ಪ್ರೇತ ನಿದ್ರ ನಿದ್ರ ಮಿತ್ರ.
ಯಾಕೆ ಸಾವುಕಾರ್ರೆ, ಏನಾಯ್ತು?
ಏನ್ ಆಗ್ಬೇಕು? ಒಂದ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಇದು ಒಂದ್ ಮದುವೆನ ಮಾಡೋರ ಮಾಡೋದ್ರ.
ಏ ಸ್ವಾಮಿ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲ್ಕೊಳ್ರಿ. ಗಂಡನ ಕಡೆಯವರು ನಾವು, ಹೆಣ್ಣಿನ ಕಡೆಯವರು ನೀವು. ನಮ್ಗೆ ಮರ್ಯಾದೆ ಕೊಡದೆ ಮಾತಾಡ್ತೀರಾ?
ಸತೀಶ.
ಏನ್ರೆ ನನಗೆ ಮಾತಾಡ್ತೀರ ನೀವು?
ಸ್ವಾಮಿ,
ನಾವು ಶ್ರೀಮಂತರು, ಯಾರೋ ಗೊತ್ತಾ? ಸಾವುಕಾರ ಶಂಕರಪ್ಪ.
ಸ್ವಾಮಿ ಶ್ರೀಮಂತ್ ಸಾವುಕಾರ್ರೆ, ಈಗ ಏನಾಗಿದೆ ಅಂತ ಹಿಂಗೆ ಆಡ್ತಾ ಇದ್ದೀರಾ? ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ, ಮದುವೆ ಮುಂದುವರಿಲಿ.
ರಾಮಣ್ಣರ ಒಂದ್ ಫೋಟೋ ಇಲ್ಲ, ಒಂದ್ ಈಡವಿಲ್ಲ, ಒಂದ್ ಡೋಲ್ ಇಲ್ಲ, ಒಂದ್ ಪೀಪ್ ಇಲ್ಲ, ಇದು ಒಂದ್ ಮದುವೆನ್ರಿ?
ರೇ ಶಂಕರಪ್ಪನವ್ರೆ,
ಒಂದ್ ಪೀಪಿ ಯಾರೋ ಕರ್ಕೊಂಬಂದಿದ್ದಾರೆ, ಅಯ್ಯೋ ಡೂ ಅಂತಾನ, ಒಂದ್ ಡುಮ್ ಡುಮ್ ಅಂತಾನ, ಇದು ಒಂದ್ ಮದುವೆ ನೋಡ್ರಿ. ಹೂನಾರ ಹಂಗಿದ್ದು ಒಣಿಕಂದಂಗದ, ಇದೊಂದು ಹೂನಾರಿ ಮದುವೆ ಮಾಡೋದು ನೀವು.
ಶಂಕರಪ್ಪ ಅವ್ರೆ, ಹೆಣ್ಣು ಗಂಡು ಮದುವೆ ಆಗಕ್ಕೆ ಮಧುರವಾದ ಮನ್ಸೊಂದಿದ್ರೆ ಸಾಕು, ವಾದ್ಯ ಬೇಕಿಲ್ಲ, ಫೋಟೋ ಬೇಕಾಗಿಲ್ಲ.
ಏನ್ರಿ ಅಲ್ಲ ನನಗೆ ಮಾತಾಡ್ತೀರ ಎಲ್ಲ ನೀವು ಸೇರ್ಕೊಂಡು?
ಇಲ್ಲ ಸ್ವಾಮಿ, ನಿಮಗೆ ನಾವೇನ್ ಹೇಳಕ್ಕಾಗುತ್ತೆ? ನಾವು ಬಡವರು, ಹಳ್ಳಿ ಜನ, ನಾವು ನಿಮ್ಗೆ ಏನ್ ಮಾಡಿ ಹೇಳಕ್ಕಾಗುತ್ತೆ? ಸ್ವಲ್ಪ ಸಮಾಧಾನದಿಂದಿರಿ. ಪುರೋಹಿತ್ರೆ, ಮದುವೆನ ಮುಂದುವರ್ಸಿ.
ರಮಣ, ನೀವು ಮಾಡಿ ಅಂತ ಹೇಳಿ ಅವ್ರು ಬೇಡ ಅಂತಾರ, ಯಾರ ಮಾತು ಕೇಳಲಿ?
ಈಗ ನಾನು ಹೇಳ್ತಿದ್ದೀನಲ್ಲ ಸ್ವಾಮಿ, ಮದುವೆನ ಮುಂದುವರ್ಸಿ.
ಆಯ್ತು.
ಅಲ್ಲೇ ಸುಮ್ಮನೆ ಒಂದ್ ದಾರ ಇಟ್ಕೊತೀನಿ. ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ.
ಓ ಪುರೋಹಿತ್ರೆ, ತಕಾಳ ನಮ್ಮ ಹಳಿನ್ಗೆ ಉಂಗ್ರ ಹಾಕ್ಬಿಡ.
ಕೊಡಿ ಬುದ್ಧಿ. ಏನ್ ಬುದ್ಧಿ ಪಾಟಿ ಬಾರ ಇದೆ ಇದು.
ಅಯ್ಯಯ್ಯೋ, ಇದ ಕೇಳ್ಬಿಟ್ರ ಟೂಸ್ ಅಂತ ಕೆಳಕ್ ಬಿದ್ದೋಯ್ತ್ಯಾ.
ಹೇಳಿ ಬುದ್ಧಿ, ಪರವಾಗಿಲ್ಲ. ಬಡಜೀವ ತಗೊಳಕ್ಕಾಗಲ್ಲ ಅಂದ್ರೆ ಕೇಳಾರ ಸಂತೋಷ ಪಡ್ತೀನಿ.
ಓ ಹೇಳ್ಬೇಕಿದ್ಕ ಡೈಮಂಡ್ ಉಂಗ್ರ 25 ಲಕ್ಷ.
25 ಲಕ್ಷ
ರೇ ಪುರೋಹಿತ್ರೆ, ಗೊತ್ತಲ್ಲ ನಮ್ದು ಒಂದು ಮುಯಿ ಇದೆ.
ನೀವ್ ಹೇಳಿ.
ಗೊತ್ತಪ್ಪ.
ಆಯ್ತು, ನಾವೇ ಹೇಳ್ತೀವಿ. ಶ್ರೀ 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 ದೊಡ್ಡ ಬಂಗ್ಲೆ ದೊಡ್ಡೇಗೌಡರ ಮಗ ಮಹಾನ್ ದಾನ ಸೂರ ಕರ್ಣ ಕೃಷ್ಣಯ್ಯನವರ ಮಗ ಬಡ್ಡಿ ಬಸಪ್ಪ ಎಂಟಾಣಿ.
ಅಪ್ಪ ಎಂಟಾಣಿನೂ ಹಾಕ್ಬಿಟ್ಟಪ್ಪ.
ಹಾಕ್ಬಿಟ್ಟಕಲ್ಲ ಮಗ.
ಅಪ್ಪ ನಿಮ್ ಅದೊಂದೇ ತಪ್ಪು ಮಾಡಿದ್ದು.
ಯಾಕ್ಲಾ?
ನಾಲ್ಕಾಣಿ ಹಾಕ್ಬಿಟ್ಟು ನಾಲ್ಕಾಣಿ ಮಡಿಕೊಂಡಿದ್ರೆ ನೀನ್ ಸತ್ತಾಗ ಹಣಗನ್ಸಕ್ಕಾರು ಆಗೋದು.
ನನ್ನ ಮರ್ಯಾದೆ ಕರಿಯಾಕೆ ಅಂತ ಉಟ್ಬಿಟ್ಟಿದೆ ಕಣ್ಣ.
ಸರಿ, ಈಗೆಲ್ಲ ಹೀಗೆ ಮಾತಾಡ್ತಾ ನಿಂತಿರ್ತೀರಾ, ಊಟಕ್ಕೆ ಬರ್ತೀರಾ?
ರಾಮಣ್ಣ, ನಾ ಏನ್ ಬರ್ತೀನಿ.
ಎಲ್ಲಾರ ಉಂಟ ಬಸಪ್ಪನವ್ರೆ, ಊಟ ಮುಗಿಸ್ಕೊಂಡು ಹೋಗಿ.
ಆಯ್ತು ರಾಮಣ್ಣ, ನಮ್ದು.
ರಮಣ ಊಟ ಮಾಡ್ಕೊಂಡು ಒಂದ್ ಬ್ಯಾಗಲ್ಲಿ ತುಂಬ್ಕೊಂಡು 4 ದಿನಕ್ಕಾಗ ಅಷ್ಟ ಹೋಯ್ತ ಅವನ ಬಿಡಿ ಹೋಗಿ.
ಸರಿ ಸತೀಶ,
ನಾನ್ ಮರ್ಯಾದೆ ಕಳೆಯಕ್ಕೆ ಅಂತ
ಅಪ್ಪಾಜಿ.
ಎಲ್ಲರನ್ನೂ ಊಟಕ್ಕೆ ಕರ್ಕೊಂಡು ಬರ.
ಉಟ್ಬಿಟ್ಟಿದೆ ಕಣ್ಣ.
ಸರಿ ಅಪ್ಪಾಜಿ, ಎಲ್ಲರೂ ಊಟಕ್ಕೆ ಬನ್ನಿ ಸ್ವಾಮಿ.
ಏನಪ್ಪ ಈ ಮದುವೆ ಮನೆಲ್ಲ ನನ್ಗೆ ಅವಮಾನ ಮಾಡಲ್ಲ, ಊಟಕ್ಕೆ ಬೇರೆ ಬರ್ಬೇಕ್ರಿ ಮನೆಗ.
ತಪ್ಪಾಯ್ತು ಸ್ವಾಮಿ,
ಯಾ ಊಟ ಕೇಳ್ದೆ ಬೈದೆ ನಮ್ ಕೈಲಿ ಈ ಮನೆಗ.
ತಪ್ಪಾಯ್ತು ಸ್ವಾಮಿ. ಮಾಡಿರೋ ಅಪರಾಧನ ಕ್ಷಮಿಸಿ, ದಯವಿಟ್ಟು ಈಗ ಊಟಕ್ಕೆ ಬನ್ನಿ.
ಬಸಪ್ಪನವ್ರೆ, ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಿ. ಈಗ ಅದೆಲ್ಲ ಮರ್ತ್ಬಿಟ್ಟು ಊಟಕ್ಕೆ ಬನ್ನಿ.
ನಿಮ್ಮಿಂದ.
ಸಂತೋಷ್, ನೀನಾದ್ರೂ ಹೇಳ.
ನಾನೇನ್ ಹೇಳಿ ಮಾವ, ಅವರು ದೊಡ್ಡ ಮನುಷ್ಯರು, ಅವ್ರ ಮನಸ್ಸಿಗೆ ಬೇಜಾರಾಗಿದೆ, ಅದಕ್ಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಅದ್ರಲ್ಲಿ ನಾನೇನ್ ಮಾಡಕ್ಕಾಗುತ್ತೆ?
ಹೌದಪ್ಪ, ಇವತ್ತು ಹೆಣ್ಣು ಕೊಟ್ಟಿರೋ ನಿಮ್ಮ ಮಾವ ಶ್ರೀಮಂತರು, ನಾವು ಬಿಕಾರಿಗಳು. ಇಷ್ಟು ದಿವಸ ಈ ಬಿಕಾರಿಗಳ ಹತ್ರನೇ ಇದ್ದೆ ಅನ್ನೋದನ್ನು ಮಾತ್ರ ಮರೆಯಕ್ಕೆ ಹೋಗ್ಬೇಡ ಕಣೋ.
ಅಮ್ಮ, ಯಾಕಮ್ಮ ಯಾಕೆ ಈಗ ಮಾತಾಡ್ತಿದ್ಯಾ? ಮಾವ ಸಂತೋಷದಲ್ಲಿರುವಾಗ ಮಾವನ್ ಮನ್ಸ್ಗೆ ಯಾಕಮ್ಮ ನೋವು ಮಾಡ್ತೀಯ? ಮಾವ, ಅಮ್ಮ ಏನೋ ಬೇಸರದಲ್ಲಂತಿದ್ದಾಳೆ, ದಯವಿಟ್ಟು ನೀವು ಅದನ್ನ ಮನ್ಸಿಗೆ ತಗೋಬೇಡಿ. ಸಂಗೀತಕ್ಕ, ದಯವಿಟ್ಟು ಬನ್ನಿ. ನೋಡಿ, ಏನೋ ಅನ್ಕೋಬೇಡಿ, ನಡೀರಿ ಊಟ ಮಾಡೋರಂತೆ.
ನಮ್ ತಂದೆಗೆ ಅವಮಾನ ಮಾಡಿ ಅವರೇ ಊಟ ಮಾಡದೆ ಇರ್ಬೇಕಾದಾಗ ಹೀನಾ ನನಗಿನ್ನೆಲ್ಲಿಂದ ಹೊಟ್ಟೆ ಹಶ್ವಾಗುತ್ತೆ? ನನಗೆ ಹೊಟ್ಟೆ ಹಶ್ವಿಲ್ಲ, ಬೇಕಾರೆ ನೀವು ಊಟ ಮಾಡ್ಕೊಳ್ಳಿ.
ಈಗ ಎಲ್ರೂ ಊಟಕ್ಕೆ ಬರ್ತೀರೋ ಇಲ್ಲ ನಾವು ಹಸಿವಂಗ್ ಮಾಡ್ತೀರೋ?
ನಡ್ರಪ್ಪ ನಡೀರ, ನಿಮ್ ನಮ್ಮಿಂದ ಯಾಕೆ ಕಸ್ಕೊಂಡಾರೆ ನಿಮ್ ಜೊತೆ ಊಟ ಮಾಡ್ಕೊಂತ ನಡ್ರಪ್ಪ.
ಅಕ್ಕ, ಬಾವ, ನನಗೆ ಆಶೀರ್ವಾದ ಮಾಡಿ.
ನೂರ್ಕಾಲ ಸುಖವಾಗಿ ಬಾಳಿ. ಸಂತೋಷ್, ನೀನಿಂದು ನಮ್ಮೆಲ್ಲರನ್ನು ಬಿಟ್ಟು ಬಹುದೂರ ಹೋಗ್ತಾ ಇದೀಯಾ. ಆದ್ರೆ ಈ ಹಳ್ಳಿಲಿ ಅಕ್ಕ ಮಾವ ಅಕ್ಕನ ಮಕ್ಳಿದ್ದಾರೆ ಅನ್ನೋದನ್ನ ಮರಿಬೇಡ ಕಣೋ.
ಎಂತ ಮಾತು ಅಂತ ಆಡ್ತೀವಿ ಮಾವ. ಮದುವೆಯಾಗಿ ಹೊರಗಡೆ ಹೋದ ತಕ್ಷಣ ನಿಮ್ಮನ್ನು ನಾನು ಮರ್ತ್ರೆ ಆ ದೇವ್ರು ನನ್ನ ಸಂಸ್ಥೆನ ಮಾವ. ಎಂತ ಸಮಯ ಬಂದ್ರು ನಾನು ನಿಮ್ಮನ್ನ ಕೈ ಬಿಡಲ್ಲ ಮಾವ.
ಮಾವ, ಇಲ್ಲಿ ಗಂಟ ಜೊತೆಲೆ ಉಣ್ಕೊಂಡು ಜೊತೆಲೆ ತಿನ್ಕೊಂಡು ಜೊತೆಲೆ ಬೆಳೆದ್ವಿ, ಈಗ ದೂರ ದೂರ ಆಗ್ತಾ ಇದೀವಿ. ಗೊತ್ತೋ ಗೊತ್ತಿಲ್ದೇನೋ ಈ ಚಿಕ್ಕ ಮಕ್ಕಳಿಂದ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಮಾವ.
ಸತೀಶ, ನಾವಿಬ್ರು ಜೊತೆಲೇ ಹುಟ್ಟಿದ್ವು, ಜೊತೆಲೇ ಬೆಳೆದ್ವು ಅಂತದ್ರಲ್ಲಿ ನೀ ಅಂದ್ರೆ ನಾನು ಬೇಜಾರ್ ಮಾಡ್ಕೊತೀನೇನೋ? ಯಾವುದೇ ಕಾರಣಕ್ಕೂ ನಿಮ್ಮನ್ನ ಮರೆಯೋದು ಇಲ್ಲ, ನಿಮ್ ಕೈ ಬಿಡೋದು ಇಲ್ಲ ಕಣ.
ಮಾವ, ಅಂತೂ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀರಾ ಮಾವ?
ಶ್ರುತಿ, ಈಗ ಹೋಗ್ತಾ ಇದ್ದೀನಿ. ನಿನ್ ಮದುವೆಗೆ ನಂದೇಮ ಓಡಾಟ.
ಸಂಗೀತಕ್ಕ ನೋಡಿ, ನಮ್ಮನ್ನೆಲ್ಲ ಮರಿಬೇಡಿ, ಆಗಾಗ ನಮ್ಮ ಮನೆಗೆ ಬರ್ತಾ ಇರಿ, ಆಯ್ತಾ ಅಕ್ಕ?
ಇಲ್ಲಮ್ಮ, ನಿಮ್ಮನ್ನ ಯಾರೂ ಮರೆಯೋದಿಲ್ಲ. ಅದಿರ್ಲಿ ಶ್ರುತಿ, ನೀವ್ಯಾವಾಗ ನಮ್ಗೆ ಮದುವೆ ಊಟ ಹಾಕ್ಸೋದು?
ನನ್ನ ಮದ್ವೆನಾ? ನನ್ನ ಮದ್ವೆ ಕನ್ಸಿನ ಹಕ್ಕಿ ಹಾರಿ ಬಾನಿಂದ ತುಂಬ ದೂರದಲ್ಲಿ ಕೂತಿದೆ ಅಕ್ಕ. ಇನ್ನು ನನ್ನ ಮದ್ವೆ ಕನ್ಸಿನ ಮಾತು ಮಾತ್ರ ಅಷ್ಟೆ.
ಹಾ ಹಕ್ಕಿ, ಹಾ ಹಕ್ಕಿ ನಿನಗೋಸ್ಕರ, ಈ ಚೆಲುವೆಯ ಮುಖಕ್ಕೋಸ್ಕರ ಮುಖ ನೋಡೋದಕ್ಕೆ ಬಾನಿಂದ ಭೂಮಿಗೆ ಆರ್ ಬರೋದು ಯಾವಾಗ ಶ್ರುತಿ?
ಆ ಅಕ್ಕಿ ನನ್ನಿಂದ ತುಂಬ ದೂರ ಹೋಗ್ಬಿಟ್ಟಿದೆ ಅಕ್ಕ. ಆ ಅಕ್ಕಿ ಎಲ್ಲಿದೆಯೋ ಅಲ್ಲೇ ಸಂತೋಷವಾಗಿದೆ, ಸಂತೋಷವಾಗಿರ್ಲಿ.
ನೀನು ನಿನ್ ಮಾತು ಒಂದು ಅರ್ಥ ಆಗೋದಿಲ್ಲ ನನಗೆ.
ನನ್ನ ತಂಗಿಯ ಮನಸ್ಸಿನ ಮಾತು ನಿಮ್ಗೆ ಅರ್ಥ ಆಗೋದಿಲ್ಲ ಮೇಡಮ್. ಅವಳ ಅಂತಃಕರಣದ ಹೃದಯದ ನೋವಿನ ಮಾತು ಯಾರ್ಗ ಅರ್ಥ ಆಗ್ಬೇಕು? ಅವ್ರಿಗೆ ಅರ್ಥ ಆದ್ರೆ ಸಾಕು.
ಅಕ್ಕ, ನಾನು ಬರ್ತೀನಿ ಹಂಗೆ ಆಶೀರ್ವಾದ ಮಾಡಕ್ಕ.
ನನ್ನ ಆಶೀರ್ವಾದ ಅಗತ್ಯ ನಿನಗಿಲ್ಲಪ್ಪ.
ಅಕ್ಕ,
ಯಾಕಂದ್ರೆ ಪಟ್ಟಣದ ಶ್ರೀಮಂತ ಅಕ್ಕ ನಾನಲ್ವಲ್ಲ.
ಅಕ್ಕ, ಎಂತ ಮಾತು ಅಂತ ಆಡ್ತೀಯಕ್ಕ?
ಹೌದಪ್ಪ,
ನಾನು ಮದುವೆ ಆದ ತಕ್ಷಣ
ನನ್ನ ಆಶೀರ್ವಾದ ಇದ್ರು ಒಂದೇ, ಇಲ್ದಿದ್ದು ಒಂದೇ. ಆದ್ರೆ ನಿನ್ನ ಪಾಲಿಗೆ ಈ ನಿರ್ಭಾಗ್ಯ ಅಕ್ಕ ಒಬ್ಳಿದ್ದಾಳೆ ಅನ್ನೋದು ಮಾತ್ರ ಮರಿಬೇಡ ಕಣೋ.
ಅಕ್ಕ, ನಾನು ಮದುವೆ ಆದ ತಕ್ಷಣ ನಾ ಬೇರೆ ನೀ ಬೇರೆ ಆಗೋದ್ನಕ್ಕ. ಏನಕ್ಕಿದಾರಲ್ಲ ಮಾತಾಡ್ತೀಯ?
ಅಕ್ಕ, ನೀವೆಲ್ಲಾರು ಒಂದ್ಸಲ ನಮ್ಮ ಮನೆಗೆ ಬನ್ನಿ ಅಕ್ಕ.
ಬರ್ತೀವಮ್ಮ, ಕಾಲ ಕೂಡ ಬಂದಾಗ ಖಂಡಿತ ಬರ್ತೀವಿ.
ವಾತ್ಸಲ್ಯ ಮಮ
ಎಲ್ಲ ಇಲ್ಲೇ ನಿಂತಿದ್ರ ಗೊತ್ತಿರೋ ಐರೊತ್ತ ಗಾಡಿ ಕೈ ಕಾಣುತ್ತೆ, ಡಬಲ್ ಚಾರ್ಜ್ ಹಾಕ್ಬಿಡ್ತಾನೆ. ಬನ್ನಿ, ಬೇಗ ಬೇಗ ಬನ್ನಿ.
ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವ್ಯಥೆಯನೇ ತುಂಬುವ ವ್ಯಥೆಯನೇ ತುಂಬುವ ಕಥೆಯನೇ ನಡೆಸುವ ನಡೆಸುವ ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ. ನ್ಯಾಯವ ಮರೆಸುವ ಅನ್ಯಾಯವ ಮೆರೆಸುವ ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ.